ಅಟಲ್ ವಯೋ ಅಭ್ಯುದಯ ಯೋಜನೆ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.
ಆತ್ಮೀಯ ಕೇಳುಗರೆ, ನಮ್ಮ ಹಿರಿಯ ನಾಗರಿಕರು ನಮ್ಮ ಹೆಮ್ಮೆ. ಈ ವಿಶೇಷ ಕಾರ್ಯಕ್ರಮವನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಮತ್ತು ಸಮುದಾಯ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸ್ತುತಪಡಿಸಲಾಗುತ್ತಿದೆ. ನಾನು ಲಕ್ಷ್ಮಿ.
ಏ ಲಕ್ಷ್ಮಿ, ಏನ್ ಮಾಡ್ತಿದ್ಯಮ್ಮ?
ತಾತ, ನಾನು ಈ ರೇಡಿಯೋದಲ್ಲಿ ಧ್ವನಿ ಕೊಡ್ತಾರಲ್ಲ ಆರ್ಜೆಗಳು, ಅದೇ ತರ ನಾನು ನಟಿಸ್ತಾ ಇದ್ದೀನಿ. ಮತ್ತೆ ನೀವು ಇದರ ಭಾಗವಾಗಿದ್ದೀರಾ, ಹಾಗೇನೆ ಈ ನಾಟಕದ ಭಾಗನೂ ಸಹ ತಾತ.
ಓ ಹೌದಾ, ನಿಜವಾಗ್ಲೂನಾ?
ಹೌದು ತಾತ, ನಾವು ಈಗ ಆನ್ ಏರಲ್ ಬರ್ತಾ ಇದೀವಿ. ನಮ್ ಧ್ವನಿಗಳು ರೇಡಿಯೋದಲ್ಲಿ ಲೈವ್ ಪ್ರಸಾರ ಆಗ್ತಾ ಇದೆ.
ಓ ಹೌದೇನಮ್ಮ, ಪರವಾಗಿಲ್ವೇ?
ನಾನು ಲಕ್ಷ್ಮಿ. ಅಜ್ಜ, ಈಗ ನಿಮ್ ಸರ್ದಿ.
ನಾನು ಲಕ್ಷ್ಮಿಯ ತಾತ ಭರತ್.
ನಮ್ಮಿಬ್ರಿಂದ ನಿಮ್ಮೆಲ್ರಿಗೂ ಒಂದು ಪ್ರೀತಿಪೂರ್ವಕ ನಮಸ್ಕಾರ.
ನಮ್ಮಿಬ್ರಿಂದ ನಿಮಗೆಲ್ರಿಗೂ ಒಂದು ಪ್ರೀತಿಪೂರ್ವಕ ನಮಸ್ಕಾರ.
ಸಾಮಾಜಿಕ ನ್ಯಾಯ ಸಚಿವಾಲಯದ ಬಗ್ಗೆ ನಿಮ್ಗೆ ಸ್ವಲ್ಪ ವಿಚಾರಗಳನ್ನ ಹೇಳುವ ಮೂಲಕ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಇದು ಭಾರತ ಸರ್ಕಾರದ ಪ್ರಮುಖ ಸಚಿವಾಲಯವಾಗಿದೆ. ತನ್ನದೇ ಆದ ವಿಶೇಷತೆ, ಮಹತ್ವ ಹಾಗೆ ನಿರ್ದಿಷ್ಟವಾದ ಗುರಿಯನ್ನ ಹೊಂದಿದೆ. ಸಮಾಜದ ಎಲ್ಲ ವರ್ಗಗಳಿಗೆ, ಅದರಲ್ಲೂ ವಿಶೇಷವಾಗಿ ಹಕ್ಕುಗಳ ಕಲ್ಯಾಣ ಮತ್ತು ರಕ್ಷಣೆ, ಇದು ಇದರ ಉದ್ದೇಶವಾಗಿದೆ. ಹಿಂದುಳಿದ ಮತ್ತು ದುರ್ಬಲ ಸಮುದಾಯಗಳನ್ನ ಸಬಲೀಕರಣ ಮಾಡಲು ಇದು ಸದಾ ಶ್ರಮಿಸ್ತಾ ಇದೆ. ಈ ಸಚಿವಾಲಯವು ಸಾಮಾಜಿಕ ಸಮಾನತೆ, ನ್ಯಾಯ ಮತ್ತೆ ಸಬಲೀಕರಣಕ್ಕಾಗಿ ಸಾರ್ವಜನಿಕ ಪ್ರಚಾರಕ್ಕಾಗಿ ವಿನ್ಯಾಸಗೊಳಿಸಲಾದ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದೆ. ನಮ್ಮ ಹಿರಿಯರು ನಮ್ಮ ಪರಂಪರೆ, ಅವರು ನಮ್ಮ ಕುಟುಂಬದ ಹೆಮ್ಮೆ ಮತ್ತು ಅವರು ನಮ್ಮ ಮನೆಯ ಬಲವಾದ ಅಡಿಪಾಯವನ್ನ ರೂಪಿಸ್ತಾರೆ ಅಲ್ವಾ ತಾತ?
ಹೌದಮ್ಮ ಲಕ್ಷ್ಮಿ, ನೀನ್ ಹೇಳಿದ್ದು ಸಂಪೂರ್ಣವಾಗಿ ಸರಿನೇ ಇದೆ. ನೋಡು, ಪ್ರತಿ ಕುಟುಂಬದ ಮೂಲಾಧಾರ ಹಿರಿಯರು.
ಮತ್ತೆ ಸಂಪ್ರದಾಯ ಹೇಗೆ ಅಂತ ಕಲ್ಸೋರು ಕೂಡ ನಮ್ಮ ಹಿರಿಯರೇ ನೋಡು. ಹೊಸ ಸಂಬಂಧಗಳ ಬಾಂಧವ್ಯಗಳು, ಅವುಗಳನ್ನ ಪೋಷಣೆ ಮಾಡೋದು ಹೇಗೆ ಅಂತ ನಮ್ಮ ಹಿರಿಯರೇ ಮಾರ್ಗದರ್ಶನ ಮಾಡೋದು ಅಲ್ವಾ? ಗೂಗಲ್ನಲ್ಲಿ ನಾವು ಯಾವುದನ್ನಾದ್ರೂ ಸುಲಭವಾಗಿ ಹುಡುಕ್ಬೋದು. ಆದ್ರೆ ನಾವು ಹುಡುಕೋದಕ್ಕೆ ಸಾಧ್ಯವಾಗದ ಒಂದು ವಿಷಯ ಅಂತ ಅಂದ್ರೆ ಅದು ನಮ್ಮ ಹಿರಿಯರ ಬುದ್ಧಿವಂತಿಕೆ ಮತ್ತೆ ಸಲಹೆ ಮಾತ್ರ.
ಅದು ನಿಜ ತಾತ, ಸತ್ಯವಾದ ಮಾತೆ. ಆದ್ರೆ ಇಂದಿನ ಬದಲಾಗ್ತಿರುವಂಥ ಕಾಲದಲ್ಲಿ ನಾವು ಬಹಳಷ್ಟು ವಿಚಾರಗಳನ್ನ ನೋಡ್ತಾ ಇದೀವಿ. ಹಿರಿಯರ್ ಕಡೆಗೆ ದುರ್ವರ್ತನೆ ಆಗಿರ್ಬೋದು, ಎಷ್ಟೋ ಜನ ಕುಟುಂಬದಿಂದ ಹೊರಗಿರೋದನ್ನ ನೋಡ್ಬೋದು. ಇವ್ರು ಇಳಿಗಾಲದ ದಿನಗಳನ್ನ ಒಂಟಿಯಾಗಿ ಕಳಿಬೇಕಾಗಿದೆ. ಇದನ್ನ ನಿವಾರಿಸೋಕೆ ಸರ್ಕಾರ ಮಹತ್ವದ ಕ್ರಮಗಳನ್ನ ಕೈಗೊಂಡಿದೆ. ಹಿರಿಯರ ನಾಗರಿಕ ಯೋಗಕ್ಷೇಮಕ್ಕೆ ಮಹತ್ವದ ಹೆಜ್ಜೆಗಳನ್ನ ಇಟ್ಟಿದೆ. ಸಾಮಾಜಿಕ ನ್ಯಾಯ ಸಚಿವಾಲಯ ಮತ್ತು ಸಬಲೀಕರಣವು ಎಲ್ಲಾ ಹಿರಿಯರನ್ನ ಒಳಗೊಳ್ಳುವ ಮತ್ತೆ ನ್ಯಾಯಯುತ ಸಮಾಜವನ್ನ ರಚಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹಿರಿಯ ನಾಗರಿಕರು ಈ ದಿಕ್ಕಿನಲ್ಲಿ ಒಂದು ಮಹತ್ವದ ಹೆಜ್ಜೆ ಇಡ್ಬೇಕು ಅಂದ್ರೆ ಅದು ಅಟಲ್ ವಯೋ ಅಭ್ಯುದಯ ಯೋಜನೆ ಮುಖಾಂತರ ಮಾತ್ರ. 2017ರಲ್ಲಿ ಪ್ರಾರಂಭವಾದಂತಹ ಈ ಯೋಜನೆಯು ನಮ್ಮ ಹಿರಿಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವ ಗುರಿಯನ್ನ ಹೊಂದಿದೆ. ಹಾಗೆ ಅವರಿಗೆ ಸಾಮಾಜಿಕ ಜೊತೆಗೆ ಆರ್ಥಿಕ ಭದ್ರತೆಯನ್ನ ಒದಗಿಸೋದು ಈ ಯೋಜನೆಯ ಪ್ರಮುಖ ಗುರಿಯಾಗಿದೆ ತಾತ.
ಇಷ್ಟು ಬೆಳಬೆಳಗ್ಗೆ ಯಾರು ಬಾಗಿಲು ಬಡಿತಾ ಇರೋದು? ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. Rashtrya vayoshri yojane ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, BPL card ಅಥವಾ ಅವರ ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು 3.5 ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ socialjustice.gov.inಗೆ ಭೇಟಿ ನೀಡಿ. ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ 14567, ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ಮ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ನಮ್ಮ ಹಿರಿಯ ನಾಗರಿಕರು ನಮ್ಮ ಹೆಮ್ಮೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಪ್ರಕಾರ 1951ರ ಅಂಕಿಅಂಶಗಳ ಪ್ರಕಾರ ನಮ್ಮ ಭಾರತದಲ್ಲಿ ಹಿರಿಯ ನಾಗರಿಕರ ಜನಸಂಖ್ಯೆಯು ಸುಮಾರು 1.98 ಕೋಟಿ ಆಗಿತ್ತು. ಹಾಗೆ 2001ರ ಹೊತ್ತಿಗೆ ಇದರ ಸಂಖ್ಯೆ 7.06 ಕೋಟಿಗೆ ಏರಿತ್ತು. ಇನ್ನು 2011ರ ಜನಗಣತಿಯ ಪ್ರಕಾರ ಇದು 10.38 ಕೋಟಿಗೆ ತಲುಪ್ತು. ಹಾಗೇನೆ 2026ರ ವೇಳೆಗೆ ನಮ್ಮಲ್ಲಿ ಹಿರಿಯ ನಾಗರಿಕರ ಜನಸಂಖ್ಯೆ ಸುಮಾರು 17.3 ಕೋಟಿ ಆಗಿರುತ್ತೆ. ಮತ್ತೆ ಈ ಅಂಕಿಅಂಶಗಳು ನಿರಂತರ ಹೆಚ್ಚಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂದ್ರೆ ವರ್ಷ ವರ್ಷಕ್ಕೂ ಹಿರಿಯ ನಾಗರಿಕರ ಜನಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಜನರು ಈಗ ದೀರ್ಘಕಾಲ ಬದುಕ್ತಾ ಇದ್ದಾರೆ ಎಂಬುದನ್ನ ಇದು ಸೂಚಿಸುತ್ತೆ. ಹಿರಿಯ ನಾಗರಿಕರ ಜನಸಂಖ್ಯೆಯಲ್ಲಿ ಸ್ಥಿರವಾದ ಏರಿಕೆಗೆ ಆರೋಗ್ಯದ ಸಾಮಾನ್ಯ ಸುಧಾರಣೆಯು ಕಾರಣವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಅನೇಕ ಸೌಲಭ್ಯಗಳು ಅವರಿಗೆ ದೊರಕ್ತಾ ಇದೆ. ಆದ್ರೆ ಸುರಕ್ಷಿತ, ಗೌರವಾನ್ವಿತ ಹಾಗೆ ಉತ್ಸಾಹಭರಿತ ಜೀವನವನ್ನ ನಡೆಸ್ತಿದ್ದಾರಾ ಅನ್ನೋದನ್ನ ಗಮನಿಸಿ ಅದನ್ನ ಅವರಿಗೆ ದೊರಕಿಸ್ಕೊಡ್ಬೇಕಾಗಿದೆ. ಇದು ಇಂದಿನ ಕಾಲದಲ್ಲಿ ಖಂಡಿತವಾಗಿಯೂ ದೊಡ್ಡ ಸವಾಲಾಗಿದೆ ತಾತ.
ಹೌದಮ್ಮ ಲಕ್ಷ್ಮಿ, ನೋಡು, ನಮ್ಮ ಭಾರತೀಯ ಮೌಲ್ಯಗಳು ಮತ್ತೆ ಸಂಪ್ರದಾಯಗಳಲ್ಲಿ ಯಾವಾಗಲೂ ಹಿರಿಯರಿಗೆ ಗೌರವ ಇದ್ದೇ ಇರುತ್ತೆ. ಅವರಿಗೆ ಪ್ರೀತಿನೂ ಕೂಡ ತೋರಿಸ್ತಾನೆ ಇರ್ತೀವಿ. ಕುಟುಂಬಗಳು ಸಾಮಾನ್ಯವಾಗಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಇರ್ತಾರೆ. ಆದರೂ ಕೂಡ ಇದರ ಜೊತೆಗೆ ಬದಲಾಗ್ತಾ ಇರುವಂತಹ ಕಾಲ ಮತ್ತೆ ಈಗ ನೀ ನೋಡಿದ್ಯಲ್ಲ, ಅವಿಭಕ್ತ ಕುಟುಂಬಗಳ ವ್ಯವಸ್ಥೆ ನಿಧಾನವಾಗಿ ಕಣ್ಮರೆ ಆಗ್ತಾ ಇದೆ. ಮತ್ತೆ ಈಗ ಜನರು ವಿಭಕ್ತ ಕುಟುಂಬಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಆದ್ಯತೆನ ಕೂಡ ನೀಡ್ತಾ ಇದ್ದಾರಲ್ವಾ. ಮತ್ತೆ ತಮ್ಮ ಸ್ವಂತ ಕುಟುಂಬದಲ್ಲೇ ಅವರನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ. ಇದೇ ರೀತಿ ಹಲವಾರು ಕಾರಣಗಳಿಂದಾಗಿ ಬಹಳಷ್ಟು ಜನ ವಯಸ್ಸಾದ ಪೋಷಕರು ಕಷ್ಟ ಅನುಭವಿಸುವಂತಾಗಿದೆ.
ನಿಜ ತಾತ, ವೃದ್ಧಾಪ್ಯ ಅನ್ನೋದು ಒಂದು ಪ್ರಮುಖ ಸಾಮಾಜಿಕ ಕಾಳಜಿಯಾಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ನಾವೆಲ್ಲ ಅರ್ಥಕೊಳ್ಬೇಕು. ಈ ಸಮಯದಲ್ಲಿ ಹಿರಿಯ ನಾಗರಿಕರು ದೈಹಿಕ ಸವಾಲ್ಗಳನ್ನ ಎದುರಿಸ್ತಾ ಇರ್ತಾರೆ. ನಿನಗೆ ಗೊತ್ತಿರುತ್ತೆ, ವಯಸ್ಸಾದಾಗ ಆ ನೋವು ಈ ನೋವು ಅಂತ ಹೇಳ್ತಾನೆ ಇರ್ತಾರೆ. ಇದ್ರ ಜೊತೆಗೆ ಭಾವನಾತ್ಮಕ ಹಾಗೆ ಆರ್ಥಿಕ ತೊಂದರೆಗಳು ಕೂಡ ಅವ್ರನ್ನ ಕಾಡ್ತಾ ಇರತ್ತೆ ತಾತ. ಅಗತ್ಯವಾದಷ್ಟು ಸಾಮಾಜಿಕ ಬೆಂಬಲವಿಲ್ಲದೆ ಅವರು ಕಷ್ಟ ಪಡ್ತಾರೆ. ಜೊತೆಗೆ ಅವರ ಆರ್ಥಿಕ ಹಾಗೆ ಆರೋಗ್ಯವನ್ನ ಪೂರೈಸುವ ಪೋಷಣೆಗೆ ಪೂರಕವಾದ ವಾತಾವರಣಗಳನ್ನ ಸೃಷ್ಟಿಸುವುದು ಬಹಳ ಮುಖ್ಯವಾಗಿರುತ್ತೆ. ಆದ್ರಿಂದಾಗಿ ನಮ್ಮ ಸಮಾಜದ ಬೆನ್ನೆಲುಬಾಗಿರುವ ನಮ್ಮ ಹಿರಿಯರು ಮೌಲ್ಯಯುತವಾಗಿ ಗೌರವಾನ್ವಿತರಾಗಿರಲು ಸಾಧ್ಯವಾಗತ್ತೆ, ಮತ್ತೆ ಅವರ ಜೀವನಕ್ಕೆ ಭರವಸೆ ಸಿಕ್ಕ ಹಾಗಾಗತ್ತೆ. ಆತ್ಮೀಯ ಕೇಳುಗರೆ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಹಿರಿಯ ನಾಗರಿಕರು ನಮ್ಮ ಹೆಮ್ಮೆ ಈ ವಿಶೇಷ ಕಾರ್ಯಕ್ರಮವನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಮತ್ತು ಸಮುದಾಯ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸ್ತುತಪಡಿಸಲಾಗುತ್ತಿದೆ. ಇದು ನಮ್ಮ ಹಿರಿಯ ನಾಗರಿಕ ಹಕ್ಕುಗಳ ಮತ್ತು ಘನತೆಯನ್ನು ಭದ್ರಪಡಿಸುವ ಗುರಿಯನ್ನ ಹೊಂದಿರುವ ಉಪಕ್ರಮವಾಗಿದೆ. ನಮ್ಮ ಕೇಳುಗರೊಂದಿಗೆ ನಾನು ಭಾರತ ಸರ್ಕಾರದ ಅಡಿಯಲ್ಲಿ ಬರುವ ಹಲವು ವಿಚಾರಗಳನ್ನ ಹಂಚಿಕೊಳ್ಳೋಕೆ ಬಯಸ್ತೀನಿ. ನ್ಯಾಯ ಮತ್ತು ಸಬಲೀಕರಣ ಅಟಲ್ ವಯೋ ಅಭ್ಯುದಯ ಯೋಜನೆಯ ಹಿರಿಯ ನಾಗರಿಕರ ಆರ್ಥಿಕ ಭದ್ರತೆ, ಆರೋಗ್ಯ ರಕ್ಷಣೆ ಮತ್ತು ಸರಿಯಾದ ಪೋಷಣೆಯನ್ನ ಖಾತರಿಪಡಿಸಲು ಬದ್ಧವಾಗಿದೆ. ಈ ಯೋಜನೆಯು ಅವರ ಒಟ್ಟಾರೆ ಯೋಗಕ್ಷೇಮ ಮತ್ತು ಆಶ್ರಯದ ಬಗ್ಗೆ ಗಮನಹರಿಸುತ್ತೆ. ಅವರ ಜೀವನದ ಮಹತ್ವವನ್ನ ಅರ್ಥ ಮಾಡಿಕೊಳ್ಳೋದು, ನವ ಪೀಳಿಗೆಗೂ ಹಿರಿಯರಿಗೂ ಇರುವ ಅಂತರವನ್ನ ಕಡಿಮೆ ಮಾಡೋದು, ಜೊತೆಗೆ ವಯೋಸ್ನೇಹಿ ವಾತಾವರಣವನ್ನ ಸೃಷ್ಟಿಸೋದು, ಇನ್ನು ಮುಂತಾದ ಬೆಂಬಲವನ್ನ ಹಿರಿಯರಿಗೆ ಒದಗಿಸುವ ಗುರಿಯನ್ನ ಹೊಂದಿದೆ. ತಮ್ಮ ಕುಟುಂಬಗಳಿಂದ ಪ್ರತ್ಯೇಕಿಸಲ್ಪಟ್ಟ ಅಥವಾ ತಿರಸ್ಕರಿಸಲ್ಪಟ್ಟಿರುವಂಥ ಭಾವನೆ ಅವರಿಂದ ದೂರ ಆಗ್ಬೇಕು. ಕಳೆದು ಹೋದ ಆತ್ಮವಿಶ್ವಾಸವನ್ನ ಮರಳಿ ಪಡೆಯಲು ಅವರಿಗೆ ಸಹಾಯ ಮಾಡುತ್ತೆ.
ಹೌದು ಪುಟಿ, ನೀನು ಹೇಳಿದ್ದು ಸಂಪೂರ್ಣವಾಗಿ ಸರಿ ಇದೆ. ಈ ಯೋಜನೆ ಅಡಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಲಾಗ್ತಾ ಇದೆ. ಹಾಗಾದ್ರೆ ಈಗ 60 ವರ್ಷಕ್ಕಿಂತ ಮೇಲ್ಪಟ್ಟಂತಹ ಹಿರಿಯ ನಾಗರಿಕರಿಗೆ ಇರುವ ಕಾರ್ಯಕ್ರಮಗಳು ಏನೇನಿದೆ ಅಂತ ನಾನೀಗ ಹೇಳ್ತೀನಿ ನೋಡಿ. ಈಗ ಉದಾಹರಣೆಗಾಗಿ ಹಿರಿಯ ನಾಗರಿಕರಿಗಾಗಿ ಸಂಯೋಜಿತ ಕಾರ್ಯಕ್ರಮ ಅಂತ ಇದೆ, IPSRC ಅಂತ ಇದನ್ನು ಕರಿತೀವಿ. ಮತ್ತೆ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಕೂಡ ಇದೆ, ಅದನ್ನ SAPSRC ಅಂತ ಹೇಳ್ತಾರೆ. ಜೊತೆಗೆ Rashtrya vayoshri yojane ಕೂಡ ಇದೆ, ಇದನ್ನ RVY ಅಂತ ಕೂಡ ಹೇಳ್ತಾರೆ. ಹಾಗೆ ಇದೆಲ್ಲದರ ಜೊತೆಗೆ ಹಿರಿಯ ನಾಗರಿಕರಿಗಾಗಿ ನಿಶ್ಚಿತ ಫಲದಾಯಕ ಅವಕಾಶಗಳು, ಇದನ್ನ SCOPE ಅಂತ ಹೇಳ್ತಾರೆ, ಮತ್ತೆ SAGE ಅಂದ್ರೆ ವೃದ್ಧಾಪ್ಯ ಬೆಳವಣಿಗೆ ಎಂಜಿನ್ ಅಂತ. ಸರ್ಕಾರ ಅನೇಕ ಯೋಜನೆಗಳನ್ನ ನಡೆಸ್ತಾ ಇದೆ. ಅದು ನಮ್ಗೆಲ್ರಿಗೂ ಮುಖ್ಯವಾಗಿದೆ. ಅವುಗಳ ಬಗ್ಗೆ ತಿಳಿದಿರೋದ್ರಿಂದ ಅಗತ್ಯ ಇರೋರು ಈ ಯೋಜನೆಗಳಿಂದ ಪ್ರಯೋಜನ ಪಡಿಬೋದು. ಆದ್ರೆ ಇದರ ಅರಿವಿನ ಕೊರತೆ ಆಗಿರೋದ್ರಿಂದ ಮಾಹಿತಿ ಉದ್ದೇಶಿತ ಫಲಾನುಭವಿಗಳಿಗೆ ತಲುಪೋದಿಲ್ಲ.
ನಿಜ ತಾತ, ನಿಖರವಾಗಿ ಅದೇ ನಮ್ಮ ಗುರಿಯಾಗಿರೋದು. ನಿಮ್ಗೆ ಪ್ರಯೋಜನವಾಗಬಹುದಾದ ಕಲ್ಯಾಣ ಯೋಜನೆಗಳ ಬಗ್ಗೆ ವಿವರವಾದ ಮಾಹಿತಿಗಳನ್ನ ಈ ವಿಶೇಷ ಕಾರ್ಯಕ್ರಮದ ಮೂಲಕ ನಾವು ಫಲಾನುಭವಿಗಳಿಗೆ ಒದಗಿಸುವ ಗುರಿಯನ್ನ ಹೊಂದಿದ್ದೇವೆ.
बुढ़ापा अभिशाप नहीं, बुढ़ापा बनेगा उत्सव जिंदगी का। अटल वयो अभ्युदय योजना बनाए बुजुर्गों की जिंदगी को आसान, लौटाए उनका खोया हुआ स्वाभिमान। कहा जाता है बुढ़ापा अपने आप में एक रोग है। उम्र बढ़ने के साथ हमारे बुजुर्गों को होती है कई तरह की शारीरिक समस्याएं। ऐसे में गरीब असहाय वरिष्ठ नागरिकों के पोषण के लिए सरकार ने उठाए हैं कदम। अटल वयो अभ्युदय योजना दिलाती है बुजुर्गों को सही पोषक भोजन। लगभग 50,000 बुजुर्गों को लाभ देने के लिए 39.6 करोड़ बजट में आवंटित किए गए हैं, जिससे होगा हमारे वरिष्ठ जनों का अभ्युदय। साथ ही सहारा बनी वरिष्ठ जनों का राष्ट्रीय वयोश्री योजना, जिसमें गरीबी रेखा के नीचे के हमारे सम्माननीय वरिष्ठों को मिलेंगे सहायक उपकरण और जीवन सहायक यंत्र, जैसे व्हीलचेयर, हियरिंग हेड, वॉकर, जिससे खिल उठी हमारे बड़ों की खोई मुस्कान, क्योंकि हमारे बुजुर्ग हमारा अभिमान। CRA द्वारा निर्मित सामाजिक न्याय एवं सशक्तिकरण मंत्रालय, भारत सरकार द्वारा जनहित में जारी।
ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇದ್ದೀರಾ ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.
ಲಕ್ಷ್ಮಿ, ಇವತ್ತು ನಾವು ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಬಗ್ಗೆ ಮಾತಾಡ್ತಾ ಇದ್ವಿ. ನೋಡು, ಒಬ್ಬ ವ್ಯಕ್ತಿಗೆ ವಯಸ್ಸಾಗ್ತಾ ಇದ್ದ ಹಾಗೆ ಆತನ ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಇದನ್ನ ಗಮನದಲ್ಲಿಟ್ಕೊಂಡು ಏಪ್ರಿಲ್ 1, 2017ನೇ ತಾರೀಕು ರಾಷ್ಟ್ರೀಯ ವಯೋಶ್ರೀ ಯೋಜನೆಯನ್ನ ಪ್ರಾರಂಭ ಮಾಡ್ತಾರೆ. ಇದೊಂದು ಸಾಮಾಜಿಕ ಕಲ್ಯಾಣ ಯೋಜನೆ ಆಗಿರೋದ್ರಿಂದ ಇದು ಅಗತ್ಯವಾದ ನೆರವು ಮತ್ತೆ ಸಾಧನಗಳ ಲಭ್ಯತೆಯನ್ನ ಖಾತ್ರಿಪಡಿಸುವ ಗುರಿಯನ್ನ ಹೊಂದಿದೆ.
ಹಿರಿಯ ನಾಗರಿಕರು ಈ ಯೋಜನೆಯ ಅಡಿಯಲ್ಲಿ ಅನೇಕ ಉಪಯೋಗಗಳನ್ನ ಪಡ್ಕೊಳ್ಬೋದು. ಮತ್ತೆ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಹಿರಿಯ ನಾಗರಿಕರು ದೃಷ್ಟಿದೋಷ, ಶ್ರವಣ ದೋಷ ಮತ್ತೆ ನಡೆಯೋದಕ್ಕೆ ತೊಂದರೆ ಇರೋರಿಗೂ ಕೂಡ ಸಾಧನೆಗಳನ್ನ ಸಹಾಯಕವಾಗಿ ಒದಗಿಸಲಾಗ್ತಾ ಇದೆ. ಮತ್ತೆ ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ಹಿರಿಯ ನಾಗರಿಕರಿಗೆ ಈ ಪ್ರಯೋಜನವನ್ನ ವಿಸ್ತರಿಸಲಾಗ್ತಾ ಇದೆ.
ಹೌದು ತಾತ, ಒಂದು ಬಾನುಲಿ ನಾಟಕದ ಮೂಲಕ ನಮ್ಮ ಕೇಳುಗರಿಗೆ ಈ ಯೋಜನೆಯನ್ನ ಹೆಚ್ಚು ವಿವರವಾಗಿ ವಿವರಿಸೋಣ್ವಾ?
ಹೋ, ಸರಿ ಲಕ್ಷ್ಮಿ.
ಶಪ್ಪ ದೇವ್ರೇ, ವಯಸ್ಸಾದಂಗೆ ಎಲ್ಲಾನೂ ಕಷ್ಟ ಆಗ್ತಾ ಇದೆ.
ಅಯ್ಯೋ ತಾತ, ನೀನ್ ಇಲ್ಲಿದ್ದೀಯಾ? ಮನೆ ತುಂಬಾ ನಿನ್ನ ಹುಡುಕಿದ್ದಾಯ್ತು. ಯಾಕ್ ನೀವು ಬೇಜಾರಲ್ಲಿ ಕೂತ್ಕೊಂಡಿದ್ದೀರಾ? ಏನಾಯ್ತು ತಾತ?
ಓ ಸೀಮಾ ಪುಟ್ಟಿ, ಬಾ. ನನಗೆ ನಡೆಯೋದಕ್ಕೆ ತುಂಬ ತೊಂದರೆ ಆಗಿದೆ ಅಮ್ಮ. ನಾನು ಇನ್ಮುಂದೆ ಒಬ್ಬಂಟಿಯಾಗಿ ಎಲ್ಲಿಗೂ ಹೋಗಕ್ಕಾಗದೇ ಇಲ್ಲ ಅನ್ನಿಸ್ತಾ ಇದೆ ನನಗೆ.
ಯೋಚನೆ ಮಾಡ್ಬೇಡಿ ತಾತ, ನಾವು ವೈದ್ಯರ ಹತ್ರ ಹೋಗೋಣ, ಎಲ್ಲನೂ ಸರಿ ಹೋಗುತ್ತೆ.
ಹಲೋ ನರೇಶಣ್ಣ, ನಾನು ರೀನಾ, ಸಮುದಾಯ ಆರೋಗ್ಯ ಕಾರ್ಯಕರ್ತೆ.
ನಮಸ್ಕಾರ ರೀನಾ. ನಮಸ್ಕಾರ.
ನಮಸ್ತೆ ರೀನಾ ಆಂಟಿ.
ನಮಸ್ತೆ ಪುಟ್ಟಿ, ಏನಿವತ್ತು ತಾತನ ಜೊತೆ ಸುತ್ತಾಡಕ್ ಹೋಗ್ತಿದ್ಯಾ?
ನಾನು ತಾತನ್ ಹುಡ್ಕೊಂಡು ಪಾರ್ಕಿಗೆ ಬಂದ್ನಾ, ಅವರು ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ಈಗ ಅವರಿಗೆ ನಡೆಯೋದಕ್ಕೂ ಕಷ್ಟ ಆಗತ್ತೆ ಅಂತ ಹೇಳ್ತಾ ಇದ್ರು ಆಂಟಿ.
ನರೇಶಣ್ಣ, ನೀವ್ಯಾಕೆ ಇಷ್ಟು ದುಃಖದಲ್ಲಿದ್ದೀರಾ? ವೃದ್ಧರಿಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನ ಪ್ರಾರಂಭಿಸಿದೆ. ಅದರ ಮೂಲಕ ನೀವು ಉತ್ತಮ ಜೀವನವನ್ನ ನಡೆಸಬಹುದು. ನೀವು ವಯೋಶ್ರೀ ಯೋಜನೆ ಬಗ್ಗೆ ಕೇಳಿದ್ದೀರಾ?
ಆ ವಯೋಶ್ರೀ ಯೋಜನೆನಾ? ಏನದು?
ಈ ಯೋಜನೆಯು ಹಿರಿಯ ನಾಗರಿಕರಿಗೆ ಸಹಾಯ ಸಾಧನಗಳು ಮತ್ತೆ ಸೇವೆಗಳನ್ನ ಒದಗಿಸುತ್ತೆ. ವಾಕಿಂಗ್ ಸ್ಟಿಕ್ಗಳು, ಶ್ರವಣ ಸಾಧನಗಳು, ಕನ್ನಡಕ ಇತ್ಯಾದಿ ನೀಡುತ್ತೆ.
ತಾತ, ಇದು ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ನೀವು ಸರಿಯಾಗಿ ನಡೆಯೋದಕ್ಕೆ ಸಾಧ್ಯವಾಗುತ್ತೆ.
ಇರ್ಬೋದೇನೋ. ಅದ್ ಸರಿ, ಇದಕ್ಕೆ ನಾನೇನ್ ಮಾಡ್ಬೇಕು ಅಂತೀರಾ?
ನೀವು ಕೇವಲ ಒಂದು ಫಾರ್ಮ್ ಅನ್ನ ಭರ್ತಿ ಮಾಡಬೇಕಾಗತ್ತೆ. ಈ ಯೋಜನೆಯಡಿ ಸಹಾಯಕ ಜೀವನ BPL ವರ್ಗಕ್ಕೆ ಸೇರಿದಂಥ ಹಿರಿಯ ನಾಗರಿಕರಿಗೆ ಸಾಧನಗಳನ್ನು ಒದಗಿಸಲಾಗುತ್ತೆ. ಅವರ ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇರಬೇಕು. ಹೆಚ್ಚಿನ ಮಾಹಿತಿಗಾಗಿ ಹಿರಿಯರ ಸಹಾಯವಾಣಿ 14567 ಇದಕ್ಕೆ ಕರೆ ಮಾಡಬಹುದು.
ಅಂದ್ರೆ ಪೇಪರ್ ವರ್ಕ್ ಭಾಳ ಇರತ್ತೇನೋ ಅಲ್ವಾ?
ಹೆಚ್ಚೇನೂ ಇಲ್ಲ ನರೇಶಣ್ಣ, ನೀವು ಕೇವಲ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತೆ ಆದಾಯ ಪ್ರಮಾಣ ಪತ್ರವನ್ನ ಒದಗಿಸಬೇಕಾಗುತ್ತೆ. ಇದನ್ನೆಲ್ಲ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಂದ ಪಡಿಬಹುದು.
ನಿಜವಾಗ್ಲು? ಸರಿ, ಹಾಗಾದ್ರೆ ನಾನು ಖಂಡಿತವಾಗ್ಲೂ ಅರ್ಜಿ ಹಾಕ್ತೀನಿ.
ವಾವ್ ತಾತ, ಈ ಯೋಜನೆ ನಿಮಗೆ ನಿಜವಾಗ್ಲೂ ಸಹಾಯ ಮಾಡುತ್ತೆ. ನೀವು ಖುಷಿ ಆಗ್ತೀರಾ. ಯಾವುದೇ ತೊಂದರೆಗಳಿಲ್ದೆ ನನ್ ಜೊತೆಗೆ ನಡೆಯೋದಕ್ಕೆ ಸಾಧ್ಯವಾಗುತ್ತೆ.
बुढ़ापा अभिशाप नहीं, बुढ़ापा बनेगा उत्सव जिंदगी का। अटल वयो अभ्युदय योजना बनाए बुजुर्गों की जिंदगी को आसान, लौटाए उनका खोया हुआ स्वाभिमान। कहा जाता है बुढ़ापा अपने आप में एक रोग है। उम्र बढ़ने के साथ हमारे बुजुर्गों को होती है कई तरह की शारीरिक समस्याएं। ऐसे में गरीब असहाय वरिष्ठ नागरिकों के पोषण के लिए सरकार ने उठाए हैं कदम। अटल वयो अभ्युदय योजना दिलाती है बुजुर्गों को सही पोषक भोजन। लगभग 50,000 बुजुर्गों को लाभ देने के लिए 39.6 करोड़ बजट में आवंटित किए गए हैं, जिससे होगा हमारे वरिष्ठ जनों का अभ्युदय। साथ ही सहारा बनी वरिष्ठ जनों का राष्ट्रीय वयोश्री योजना, जिसमें गरीबी रेखा के नीचे के हमारे सम्माननीय वरिष्ठों को मिलेंगे सहायक उपकरण और जीवन सहायक यंत्र जैसे व्हीलचेयर, हियरिंग हेड, वॉकर, जिससे खिल उठी हमारे बड़ों की खोई मुस्कान, क्योंकि हमारे बुजुर्ग हमारा अभिमान। CRA द्वारा निर्मित सामाजिक न्याय एवं सशक्तिकरण मंत्रालय, भारत सरकार द्वारा जनहित में जारी।
ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. Rashtrya vayoshri yojane ಅಡಿಯಲ್ಲಿ ಒಟ್ಟು 5,74,558 ಫಲಾನುಭವಿಗಳು ಪ್ರಯೋಜನಗಳನ್ನ ಪಡೆದಿದ್ದಾರೆ. 90ಕ್ಕೂ ಹೆಚ್ಚು ಸಾಧನಗಳನ್ನ ವಿತರಣೆ ಮಾಡಲಾಗಿದೆ ಮತ್ತೆ 20ಕ್ಕಿಂತ ಹೆಚ್ಚು ಶಿಬಿರಗಳನ್ನು ನಡೆಸಲಾಗಿದೆ.
ಪ್ರಿಯ ಕೇಳುಗರೆ, ನೀವು ವಯೋಶ್ರೀ ಯೋಜನೆಯನ್ನು ವಿವರಿಸುವ ರೇಡಿಯೋ ನಾಟಕವನ್ನ ಕೇಳಿದ್ದೀರಿ. ಈ ಮಹತ್ವದ ಯೋಜನೆಯ ಬಗ್ಗೆ ಸಮುದಾಯವು ಎಷ್ಟು ಜಾಗೃತವಾಗಿದೆ ಎಂಬುದನ್ನ ನೋಡೋಣ.
ನನ್ನ ಹೆಸರು ಮಂಜುನಾಥ್, ರತ್ನಾಕರ ನಗರದ ನಿವಾಸಿ. ರೇಡಿಯೋದಲ್ಲಿ ಈಗೇನು ನಮ್ಮಂಥ ಹಿರಿಯರಿಗೆ Rashtrya vayoshri yojane ಮತ್ತು ಹಿರಿಯರಿಗೆ 14567 ಸಹಾಯವಾಣಿ ಸಂಖ್ಯೆಯಿಂದ ತುಂಬ ಸಹಾಯವಾಗುವ ಮಾಹಿತಿ ನೀಡಿದ್ದಾರೆ. ಇದೇ ರೀತಿ ಮುಂದೆ ಸರಕಾರದಿಂದ ಹಿರಿಯ ನಾಗರಿಕರಿಗೆ ಬರುವ ಯೋಜನೆಗಳಿಗೆ ಮಾಹಿತಿ ನೀಡಿದರೆ ನಮ್ಮಂಥ ವಯಸ್ಸಾದವರಿಗೆ ಉಪಯೋಗವಾಗುತ್ತದೆ. ಧನ್ಯವಾದಗಳು.
ನಾನು ನೇತ್ರಾವತಿ ಅಂತ. ರೇಡಿಯೋದಲ್ಲಿ ಬರುತ್ತಿರುವ ಹಿರಿಯ ನಾಗರಿಕರ ಕಾರ್ಯಕ್ರಮಗಳನ್ನು ತುಂಬ ಸಹಾಯವಾಗಿದೆ. ಕಾರ್ಯಕ್ರಮಗಳಿಂದ ನಮ್ಮಂಥ ಹಿರಿಯರಿಗೆ 14567 ಅನ್ನೋ ಸಹಾಯವಾಣಿ ಇದೆ ಅಂತಲೇ ಗೊತ್ತಿರಲಿಲ್ಲ. ಮುಂದೆ ಶಿವಮೊಗ್ಗದಲ್ಲಿ ನಮ್ಮಂಥವರಿಗಾಗಿ ಇಂಥ ಕಾರ್ಯಕ್ರಮಗಳು ಬಂದರೂ ತುಂಬ ಒಳ್ಳೆಯದಾಗುತ್ತದೆ. ಹಾಗಾಗಿ ಇದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ಬೇಗ ಮಾಹಿತಿ ನೀಡಿದರೆ ನಮಗೆ ತುಂಬ ಉಪಯುಕ್ತವಾಗುತ್ತದೆ.
ನನ್ನ ಹೆಸರು ಮಂಜುಳಾ ಅಂತ.
ಈ ರೇಡಿಯೋದಲ್ಲಿ ನಮ್ಮಂಥ ಹಿರಿಯರಿಗೆ Rashtrya vayoshri yojane ಮತ್ತು ಹಿರಿಯರಿಗೆ 14567 ಸಹಾಯವಾಣಿ ನಂಬರಿಂದ ತುಂಬ ಸಹಾಯವಾಗುವ ಮಾಹಿತಿ ನೀಡಿದ್ದಾರೆ. ಇದೇ ರೀತಿ ಮುಂದೆ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಬರುವ ಯೋಜನೆಗಳು ಮಾಹಿತಿ ನೀಡಿದ್ದಾರೆ. ನಮ್ಮಂಥ ವಯಸ್ಸಾದವರಿಗೆ ಉಪಯೋಗವಾಗುತ್ತಿದೆ. ತುಂಬ ಧನ್ಯವಾದಗಳು.
ಹಾ, ಇದು ಸಾಮಾನ್ಯ ಜನರ ಬಗ್ಗೆ. ಆದ್ರೆ ನಮ್ಮ ಹಿರಿಯರು ಈ ವಿಷಯದ ಬಗ್ಗೆ ಏನ್ ಯೋಚಿಸ್ತಾರೆ, ಅವ್ರ ಮಾತನ್ನ ಕೇಳೋಣ ಬನ್ನಿ.
ನಿಮ್ಮ ರೇಡಿಯೋದಲ್ಲಿ ಬಂದ ವಯಸ್ಸಾದವ್ರಿಗೆ ಮಾಹಿತಿಗಳು ಏನು ಕೊಟ್ಟರೆ ಅದು ತುಂಬ ಚೆನ್ನಾಗಿತ್ತು. ಅದರಲ್ಲೂ ವಿಶೇಷವಾಗಿ ವಯೋವೃದ್ಧರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಪೂರಕವಾಗಿರೋಂಥ ಒಂದು ಇದನ್ನು ಕೊಟ್ಟರಿ, ಯಾವುದು ಹೆಲ್ಪ್ಲೈನ್ ನಂಬರ್ ಕೊಟ್ಟರೆ ನಮ್ಮ ಸಮಸ್ಯೆಗಳೇನೇ ಇದ್ದರೂ ಅಲ್ಲಿ ಹೇಳ್ಕೊಬೋದು, ಅಲ್ಲಿ ನಮಗೆ ಇದೆಲ್ಲ ಸಿಗ್ತದೆ ಅಂತ, ಏನು ಮಾಹಿತಿಗಳೆಲ್ಲ ಸಿಗ್ತದೆ ಅಂತ ಅದನ್ನು ನೀವು ರೂಪದಲ್ಲಿ ನಮಗೆ ಪ್ರಸ್ತುತಪಡಿಸಿದ್ದು ತುಂಬ ಚೆನ್ನಾಗಿ ಅರ್ಥ ಆಯಿತು ನಮಗೆ. ನಾವು ನಮ್ಮ ಚಂದ ಇಟ್ಕೊಳ್ಳಿಕ್ಕೆ ನಾವು ಇದನ್ನು ಬಳಸ್ಕೋಬೋದು ಈ ಒಂದು ನಂಬರನ್ನು ಅನ್ನೋಂಥದ್ದು ಅರ್ಥ ಆಯಿತು ನಮಗೆ. ಸೊ ಇನ್ನು ಮುಂದೆ ನಮ್ಮ ಯಾವುದೇ ಸಮಸ್ಯೆಗಳಿದ್ದರೆ ನಾವು ನೇರ ಆ ನಂಬರ್ಗೆ ಕರೆ ಮಾಡಿ ಅದರಿಂದ ನಾವು ಏನು ಬೆನಿಫಿಟ್ಸ್ ಇದೆ ಅಥವಾ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಇಂಥ ಒಂದು ಕಾರ್ಯಕ್ರಮನ ರೇಡಿಯೋದಲ್ಲಿ ನೀವು ತಯಾರು ಮಾಡಿ ಬಿತ್ತರಿಸಿದ್ದು ನಮಗೆ ಸಂತೋಷ ಆಗಿದೆ. ಈ ಥರದ ಕಾರ್ಯಕ್ರಮಗಳು ಇನ್ನು ಮುಂದೆ ಹೆಚ್ಚು ಹೆಚ್ಚು ಬರಲಿ ಅಂಥೇಳಿ ಹಾರೈಸ್ತೇನೆ. ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ನಿಮ್ಮ ರೇಡಿಯೋದ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ರೇಡಿಯೋಕ್ಕೆ ನನ್ನ ನಮಸ್ಕಾರ ತಿಳಿಸ್ತೇನೆ. ನಮಸ್ಕಾರ.
ಹಾ, ಆತ್ಮೀಯ ಕೇಳುಗರೆ, ನೀವು ನಮ್ಮ ಹಿರಿಯರ ಧ್ವನಿಯನ್ನ ಕೇಳಿದ್ರಿ ಅಲ್ವಾ? ಅವರು ನಮ್ಮ ಜೊತೆಗೆ ತಮ್ಮ ವೈಯಕ್ತಿಕ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಈಗ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗ್ತಾ ಇದೆ. ಈ ಪ್ರದರ್ಶನದ ಬಗ್ಗೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನ ನೀವು ಹೇಳಿ. ದಯವಿಟ್ಟು ನಿಮ್ಮ ಪ್ರತಿಕ್ರಿಯೆಯನ್ನ ನಮ್ಮೊಂದಿಗೆ ಮುಕ್ತವಾಗಿ ಹಂಚ್ಕೊಳ್ಳೋದಕ್ಕೆ ಮತ್ತೆ ಹಿರಿಯ ಸಂಬಂಧಿತ ಸೇವೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ಮಾಹಿತಿಗಾಗಿ ನೀವು ಟೋಲ್ ಫ್ರೀ ಸಂಖ್ಯೆ 14567 ಈ ಸಂಖ್ಯೆಗೆ ಕರೆ ಮಾಡಬಹುದು.
ವಿದಾಯ ಹೇಳುವ ಮೊದಲು ನಮ್ಮ ಹಿರಿಯರು ಮರಗಳಿದ್ದಂತೆ ಎಂದು ನಿಮಗೆ ನೆನಪಿಸ್ತೇನೆ. ಮರಗಳು ನಮಗೆ ನೆರಳು ಒದಗಿಸುತ್ತೆ. ಹಾಗೇನೆ ಹಿರಿಯರ ನೆರಳಿನಲ್ಲಿ ನಾವು ಸುರಕ್ಷಿತವಾಗಿರ್ತೇವೆ. ನಮ್ಮ ಹಿರಿಯರೊಂದಿಗೆ ಕುಳಿತುಕೊಳ್ಳಲು ಸ್ವಲ್ಪ ಸಮಯ ಮೀಸಲಿಡಿ. ಯಾಕಂದ್ರೆ ನಮ್ಮ ಹಿರಿಯ ನಾಗರಿಕರು ನಮ್ಮ ಹೆಮ್ಮೆ.
ಆತ್ಮೀಯ ಕೇಳುಗರೆ, ಈಗ ನೀವು ನಮ್ಮ ಹಿರಿಯ ನಾಗರಿಕರು ನಮ್ಮ ಹೆಮ್ಮೆ ಕಾರ್ಯಕ್ರಮವನ್ನು ಕೇಳಿದ್ರಿ.
ಜೀವನ ಪೂರ್ತಿ ನಮಗಾಗಿ ವ್ಯಯಿಸಿದವರು, ಮಕ್ಕಳಿಗೆ ಬೇಕಾಗಿದ್ದನ್ನ ನೀಡ್ತಾ ಬಂದವರು, ಈಗ ವೃದ್ಧಾಪ್ಯದಲ್ಲಿ ಅವರ ಮಾತನ್ನ ಕೇಳುವವರು ಯಾರು? ಅವರ ಕಷ್ಟಗಳಿಗೆ ಸ್ಪಂದಿಸುವವರು ಯಾರು? ಈಗ ಅವರ ಮಾತನ್ನು ಕೇಳೋದಕ್ಕೆ ನಮಗೆ ಸಮಯನೂ ಇಲ್ಲ, ಅವರ ಕೆಲಸಗಳನ್ನು ಮಾಡೋದಕ್ಕೆ ಪುರ್ಸೊತ್ತು ಇಲ್ಲ. ಈ ರೀತಿ ಅನೇಕ ವೃದ್ಧಾಪ್ಯ ತೊಂದರೆಗಳನ್ನು ಅನುಭವಿಸುತ್ತಿರುವ ಹಿರಿಯ ನಾಗರಿಕರ ಧ್ವನಿಯನ್ನ ಕೇಳುವವರು ಯಾರು?
ನಾವು ಕೇಳುತ್ತೇವೆ. ನಾವು ಎಲ್ಡರ್ ಲೈನ್. ನಾವು ಒಂದು ಉಚಿತ ಸಹಾಯವಾಣಿ 14567. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಹಿರಿಯ ನಾಗರಿಕರ ಮಾತನ್ನು ನಾನು ಕೇಳುತ್ತೇನೆ. ಹೌದು, ಎಲ್ಡರ್ ಲೈನ್ ಸಹಾಯವಾಣಿಯ ಮೂಲಕ ಹಿರಿಯ ನಾಗರಿಕರ ಕಷ್ಟವನ್ನು ವಿನಮ್ರವಾಗಿ ಕೇಳುತ್ತೇವೆ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಹೀಗೆ ಇನ್ನೂ ಅನೇಕ ರೀತಿಯ ಸೇವೆಗಳನ್ನು ನಾವು ಅವರಿಗೆ ತಲುಪಿಸುತ್ತೇವೆ. ಎಲ್ಡರ್ ಲೈನ್ ಸಹಾಯವಾಣಿಯು ಹಿರಿಯ ನಾಗರಿಕರ ಕಷ್ಟಗಳಿಗೆ ಸ್ಪಂದಿಸುತ್ತದೆ. ಸಹಾಯವಾಣಿಯು ಹಿರಿಯ ನಾಗರಿಕರ ಬಳಿಗೆ ತೆರಳಿ ಅವರ ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತದೆ. ಹಿರಿಯ ನಾಗರಿಕರ ಕಷ್ಟಗಳನ್ನು ಕೇಳಲು 14567 ಉಚಿತ ಸಹಾಯವಾಣಿ ಸಂಖ್ಯೆಗೆ ಇಂದೇ ಕರೆ ಮಾಡಿ. ಎಲ್ಡರ್ ಲೈನ್ ಸಹಾಯವಾಣಿಯು ಹಿರಿಯ ನಾಗರಿಕರ ಕಷ್ಟಗಳಿಗೆ ಸ್ಪಂದಿಸುತ್ತದೆ.
14567 ಉಚಿತ ಸಹಾಯವಾಣಿ ಸಂಖ್ಯೆಗೆ ಇಂದೇ ಕರೆ ಮಾಡುವ ಮೂಲಕ ಹಿರಿಯರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ 14567 ನಂಬರನ್ನು ಸೇವ್ ಮಾಡಿ. ಅಗತ್ಯವಿದ್ದಾಗ ಕರೆ ಮಾಡಿ ಮಾತನಾಡಿ. ಈ ಕಾರ್ಯಕ್ರಮವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ಇದು ಅಟಲ್ ವಯೋ ಅಭ್ಯುದಯ ಯೋಜನೆಯ ಸರಣಿ ಕಾರ್ಯಕ್ರಮದ ಭಾಗವಾಗಿದೆ. ಈ ಕಾರ್ಯಕ್ರಮವು ಹಿರಿಯ ನಾಗರಿಕರ ಹಕ್ಕುಗಳು ಮತ್ತು ಘನತೆಯನ್ನು ಭದ್ರಪಡಿಸುವ ಗುರಿಯನ್ನು ಹೊಂದಿದೆ. ಇದರೊಂದಿಗೆ ನಮ್ಮ ಈ ವಿಶೇಷ ಕಾರ್ಯಕ್ರಮ ಮುಕ್ತಾಯವಾಗಿದೆ.
ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು 9900053119 ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಥವಾ SMS ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಅಟಲ್ ವಯೋ ಅಭ್ಯುದಯ ಯೋಜನೆ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.